ಪಾಠ ಒಂದು, ಪ್ರಾಣಿ ಪ್ರಪಂಚ. ಹಿಂದಿನ ತರಗತಿಯಲ್ಲಿ ವಿವಿಧ ಪ್ರಾಣಿಗಳ ಬಗ್ಗೆ ನೀನು ಓದಿರುವೆ. ಹಕ್ಕಿಗಳು ಮತ್ತು ಕೀಟಗಳು ಕೂಡ ಪ್ರಾಣಿಗಳೇ ಎಂಬುದು ನಿನಗೀಗಾಗಲೇ ಗೊತ್ತು. ಮಾನವರಾದ ನಾವು ಕೂಡ ಪ್ರಾಣಿಗಳ ಗುಂಪಿಗೆ ಸೇರಿದವರು ಎಂದು ನಿನಗೆ ಗೊತ್ತೇ? ನಿನ್ನ ಸುತ್ತಲೂ ಇರುವ ಪ್ರಾಣಿಗಳನ್ನು ಚೆನ್ನಾಗಿ ಗಮನಿಸು. ನಿನಗೂ ಮತ್ತು ಪ್ರಾಣಿಗಳಿಗೂ ಕಾಣುವ ಹೋಲಿಕೆಗಳನ್ನು ಗುರುತಿಸಿ ಬರೆ. ಮನುಷ್ಯರಾದ ನಾವು ಕಣ್ಣಿನಿಂದ ನೋಡುತ್ತೇವೆ, ಬಾಯಿಯಿಂದ ತಿನ್ನುತ್ತೇವೆ, ಕಿವಿಯಿಂದ ಕೇಳುತ್ತೇವೆ. ಅದೇ ರೀತಿ ಪ್ರಾಣಿಗಳು ಕೂಡ ಹಾಗೆ ಮಾಡುತ್ತವೆ. ಮನುಷ್ಯರಾದ ನಾವು ಎರಡು ಕಾಲುಗಳಿಂದ ನಡೆಯುತ್ತೇವೆ. ಪ್ರಾಣಿಗಳು ನಾಲ್ಕು ಕಾಲುಗಳಿಂದ ನಡೆಯುತ್ತವೆ. ಮನುಷ್ಯರಾದ ನಮಗೆ ದೇಹದ ಮೇಲೆ ಸ್ವಲ್ಪ ಕೂದಲು ಕಾಣುತ್ತೇವೆ. ಕೆಲವು ಪ್ರಾಣಿಗಳ ದೇಹದ ತುಂಬೆಲ್ಲ ಕೂದಲುಗಳನ್ನು ಕಾಣುತ್ತೇವೆ. ನಿನ್ನ ಹಾಗೂ ಹಸುವಿನ ನಡುವೆ ಕಾಣುವ ವ್ಯತ್ಯಾಸಗಳನ್ನು ಗಮನಿಸು. ನನಗೆ ಎರಡು ಕೈ, ಎರಡು ಕಾಲುಗಳಿವೆ. ಹಸುವಿಗೆ ನಾಲ್ಕು ಕಾಲುಗಳಿವೆ. ನಾನು ದೇಹಕ್ಕೆ ಬಟ್ಟೆಯನ್ನು ಧರಿಸಿದ್ದೇನೆ. ಹಸುಗಳು ಬಟ್ಟೆ ಧರಿಸುವುದಿಲ್ಲ. ನನಗೆ ತಲೆಯ ಮೇಲೆ ಕೂದಲು ಇವೆ. ಹಸುವಿಗೆ ತಲೆಯ ಮೇಲೆ ಕೊಂಬುಗಳು ಇವೆ. ನನಗೆ ಬಾಲ ಇರುವುದಿಲ್ಲ. ಹಸುವಿಗೆ ಬಾಲ ಇರುತ್ತದೆ. ಬಾಲದ ತುದಿಯಲ್ಲಿ ಕೂದಲು ಇರುತ್ತವೆ. ನಾನು ಬೇಯಿಸಿದ ಪದಾರ್ಥವನ್ನು ತಿನ್ನುತ್ತೇನೆ. ಹಸು ಹುಲ್ಲು, ಮೇವು, ಕಾಳುಗಳನ್ನು ತಿನ್ನುತ್ತವೆ. ನಾನು ಬಾಯಿಂದ ಮಾತನಾಡುತ್ತೇನೆ, ಕೈಯಿಂದ ಬರೆಯುತ್ತೇನೆ. ಹಸುವು ನಮಗೆ ಹಾಲನ್ನು ನೀಡುತ್ತದೆ. ಪ್ರಾಣಿಗಳಿಂದ ನಮಗೆ ಆಗುವ ಉಪಯೋಗಗಳನ್ನು ಈ ಚಿತ್ರದ ಮೂಲಕ ತೋರಿಸಲಾಗಿದೆ. ಪಕ್ಷಿಗಳು ಬೀಜ ಪ್ರಸರಣವನ್ನು ಮಾಡುತ್ತವೆ. ಜೇನುಹುಳುಗಳು ಜೇನುತುಪ್ಪವನ್ನು ಕೊಡುತ್ತವೆ. ಭೂಮಿಯನ್ನು ಉಳುಮೆ ಮಾಡಲು ಎತ್ತುಗಳು ಸಹಾಯಕ. ಸವಾರಿ ಮಾಡಲು ಕುದುರೆ ಸಹಾಯಕ. ಹಸುವು ನಮಗೆ ಹಾಲನ್ನು ಕೊಡುತ್ತದೆ. ಮೀನುಗಳು ಮನುಷ್ಯರಿಗೆ ಆಹಾರವಾಗಿವೆ. ಕುರಿಯು ಉಣ್ಣೆಯನ್ನು ನೀಡುತ್ತದೆ. ನಾಯಿಯು ಮನೆಯನ್ನು ಕಾಯುತ್ತದೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಲೈಬ್ರರಿ.